ಶುಭೋದಯ ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಹೇಮಾ ಭಟ್, ಕನ್ನಡ ಉಪನ್ಯಾಸಕಿ, S D M P U college, Honnavar. ಇಂದು ನಾವು ದ್ವಿತೀಯ ವರ್ಷದ ಐಚ್ಛಿಕ ಕನ್ನಡ ಪುಸ್ತಕವನ್ನು ನೋಡೋಣ. ಪುಸ್ತಕ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಸಾಹಿತ್ಯ ಸಂಭ್ರಮ ಅನ್ನುವಂತಹ ಒಂದು ಪುಸ್ತಕ. ಈ ವರ್ಷದ ದ್ವಿತೀಯ ವರ್ಷದ ಐಚ್ಛಿಕ ಕನ್ನಡ ಪುಸ್ತಕ ಇದು. ಮಕ್ಕಳೇ, ನೀವು ಕಳೆದ ವರ್ಷವೂ ಕೂಡ ಐಚ್ಛಿಕ ಕನ್ನಡ ವಿಷಯವನ್ನು ಓದ್ಕೊಂಡು ಬಂದಿದ್ದೀರಿ. ಕಳೆದ ವರ್ಷದ ಐಚ್ಛಿಕ ಕನ್ನಡ ಪುಸ್ತಕಕ್ಕಿಂತ ಈ ವರ್ಷ ನಿಮಗೆ ಬಹಳ ಸುಲಭ ಅಂತ ಹೇಳ್ಬೋದು. ಅಂದರೆ ಈ ವರ್ಷದ ನೀವು ಪಠ್ಯಕ್ರಮವನ್ನು ನೋಡಿದರೆ ಬಹಳ ಸುಲಭವಾಗಿದೆ. ಏನಿದೆ ಆ ಒಂದು ಪಠ್ಯಕ್ರಮದಲ್ಲಿ, ಹೇಗಿದೆ? ಈ ವರ್ಷ ನಿಮಗೆ ಪದ್ಯ ಭಾಗವೇ ಜಾಸ್ತಿ ಆಗಿರುವಂಥದ್ದು. ಅಂದರೆ ಸಾಹಿತ್ಯ ಪ್ರಕಾರದಲ್ಲಿ ಬೇರೆ ಬೇರೆ ಪ್ರಕಾರವನ್ನು ನಿಮಗೆ ಈ ಒಂದು ಪಠ್ಯಕ್ರಮದಲ್ಲಿ ಈ ವರ್ಷ ಅಳವಡಿಸಿದ್ದಾರೆ. ನೋಡಿ, ಸಾಹಿತ್ಯ ಸಂಭ್ರಮ ಅನ್ನುವಂಥ ಪುಸ್ತಕ. ಆ ಒಂದು ಪಠ್ಯಕ್ರಮ ಯಾವುದು, ಯಾವ್ಯಾವುದು ಪದ್ಯವನ್ನು ಅಳವಡಿಸಿದ್ದಾರೆ ಅನ್ನೋದನ್ನು ನೋಡೋಣ. ಮೊದಲನೆಯದಾಗಿ ಚಂಪು ಸಾಹಿತ್ಯ. ಚಂಪು ಸಾಹಿತ್ಯವನ್ನು ಮೊದಲನೆಯ ಪದ್ಯದಲ್ಲಿ ನಿಮಗೆ ಅಳವಡಿಸಿದ್ದಾರೆ. ಯಾವುದದು? ಪೊಸಯಿಸಿದಳಾಕೆ ನಾಟ್ಯಾಗಮಮಂ ಅನ್ನುವಂಥ ಪಂಪ ಮಹಾಕವಿಯ ಚಂಪು ಸಾಹಿತ್ಯ. ಆ ಚಂಪು ಸಾಹಿತ್ಯದಲ್ಲಿ ಎರಡು ಪದ್ಯವನ್ನು ನಿಮಗೆ ಹಾಕಿದ್ದಾರೆ. ಇನ್ನೊಂದು ಸೌಜನ್ಯ ವಿದುರನಾದೆನ್ ಅನ್ನುವಂತಹ ಷಡಕ್ಷರ ದೇವನ ಇನ್ನೊಂದು ಪದ್ಯವನ್ನು ನಿಮಗೆ ಹಾಕಿದ್ದಾರೆ. ನಂತರ ಹಾಗೆ ಮುಂದೆ ಬಂದರೆ ರಗಳೆ ಸಾಹಿತ್ಯ, ಮೂರನೆಯ ಪದ್ಯವಾಗಿ ರಹಳೆ ರಗಳೆ ಸಾಹಿತ್ಯವನ್ನು ಹಾಕಿದ್ದಾರೆ. ಯಾವುದದು? ಆಡಿದ ನಾಡಿದ ನಾಹಾ ಶಂಕರ ಅನ್ನುವಂತಹ ರಗಳೆ ಸಾಹಿತ್ಯವನ್ನು ಹಾಕಿದ್ದಾರೆ. ನಂತರ ಒಂದು ಷಟ್ಪದಿ ಸಾಹಿತ್ಯವೂ ಇದೆ. ಕಾಳುಮತಿಗಳಿಗೆ ಎನಿತು ಬುದ್ಧಿಯ ಹೇಳಿದರೆ ಫಲವೇನು ಅನ್ನುವಂತಹ ಚಾಮರಸನ ಷಟ್ಪದಿ ಸಾಹಿತ್ಯ. ಇನ್ನೊಂದು ಶತಕ ಸಾಹಿತ್ಯ, ಕೊಲ್ಲುವುದು ಧರ್ಮವೇ ಕಳುವುದು ನೀತಿಯೇ ಅನ್ನುವಂತಹ ಒಂದು ಪದ್ಯಭಾಗ. ನಂತರ ಸರ್ವಜ್ಞನ ಒಂದು ತ್ರಿಪದಿ ಸಾಹಿತ್ಯವನ್ನು ಹಾಕಿದ್ದಾರೆ. ಹಸನಾಗಿ ದುಡಿದರೆ ಅಶನ ವಸನಗಳು. ನಂತರ ಒಂದು ಸಾಂಗತ್ಯ ಸಾಹಿತ್ಯವನ್ನು ಹಾಕಿದ್ದಾರೆ. ಸಂಚಿಯ ಹೊನ್ನಂಬಳ ನೇಮದೊಳು ನೆಲೆಸುವುದು ಅನ್ನುವಂಥ ಒಂದು ಪದ್ಯವನ್ನು ಈ ವರ್ಷದ ಒಂದು ಪಠ್ಯಕ್ರಮದಲ್ಲಿ ಅಳವಡಿಸಿರುವಂಥದ್ದು.
ನಂತರ ಒಂದು ಕಥನ ಕವನ ಇದೆ, ನಾಗಿಯ ಕತೆ ಅನ್ನುವಂಥ ಒಂದು ಕಥನ ಕವನ ಇದೆ. ಸೂರಂ ಎಕ್ಕುಂಡಿಯವರ ಒಂದು ಕಥನ ಕವನ ಅದು. ಆನಂತರ ಒಂದು ನಾಟಕವನ್ನು ಹಾಕಿದ್ದಾರೆ, ಕುವೆಂಪುರವರ ಒಂದು ನಾಟಕ ಯಾವುದದು? ಜಲಗಾರ ಅನ್ನುವಂಥ ಒಂದು ನಾಟಕವನ್ನು ಹಾಕಿದ್ದಾರೆ. ಹಾಗೆ ನಂತರ ವ್ಯಾಕರಣ ಭಾಗಕ್ಕೆ ಬಂದರೆ ಈ ವರ್ಷ ನಿಮಗೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ವ್ಯಾಕರಣ ಭಾಗ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾವೆಲ್ಲ ಇದೆ, ಯಾವ್ಯಾವುದಿದೆ? ಅಲಂಕಾರ, ಛಂದಸ್ಸು, ವೃತ್ತವರ್ಣಗಳು ಅಂದರೆ ವರ್ಣವೃತ್ತಗಳು, ಇವೆಲ್ಲವೂ ಕೂಡ ನಿಮಗೆ ಈ ವರ್ಷದ ಒಂದು ಪಠ್ಯಕ್ರಮದಲ್ಲಿ ಅಳವಡಿಸಿರುವಂಥದ್ದು. ನಿಮಗೆ ಅದನ್ನು ಕಲಿಸ್ತಾ ಹೋದಾಗೆ ಅರ್ಥ ಆಗತ್ತೆ. ಕಷ್ಟ ಏನಲ್ಲ, ನೀವು ಎಲ್ಲ ಓದ್ಕೊಂಡು ಬಂದಿರುವಂಥದ್ದೇ. ಅದನ್ನು ನಾವು ಎಷ್ಟೇ ಕಷ್ಟ ಆದರೂ ಸುಲಭವಾಗಿಸೋಣ, ಬಹಳ ಕಷ್ಟ ಏನಿಲ್ಲ. ಅದನ್ನು ನಿಮಗೆ ಕಲಿಸ್ತಾ ಹೋದಾಗೆ ಎಲ್ಲವೂ ಕೂಡ ನಿಮಗೆ ಅರ್ಥವಾಗತ್ತೆ. ಅದಾದ ನಂತರ ಹಳಗನ್ನಡದ ಒಂದು ಪದ್ಯ ಯಾವುದಾದ್ರೂ ಒಂದು ತುಣುಕನ್ನು ನಿಮಗೆ ಹೊಸಗನ್ನಡಕ್ಕೆ ಭಾಷಾಂತರಿಸಲಿಕ್ಕೆ ಕೇಳ್ತಾರೆ. ಒಂದು ನಾಲ್ಕು ಸಾಲದ ಒಂದು ಯಾವುದಾದ್ರು ಒಂದು ಪದ್ಯವನ್ನು ಕೇಳ್ತಾರೆ. ಇವಿಷ್ಟು ಈ ವರ್ಷದ ನಿಮಗೆ ಪಠ್ಯಕ್ರಮದಲ್ಲಿರುವಂಥ ಒಂದು ಪಠ್ಯಭಾಗ ಅಂತ ಹೇಳ್ಬೋದು. ಈಗ ನಾವು ಮೊದಲನೆಯ ಪದ್ಯವನ್ನು ನೋಡೋದಾದರೆ ಯಾವುದದು? ಪೊಸಯಿಸಿದಳಾಕೆ ನಾಟ್ಯಾಗಮಮಂ ಅನ್ನುವಂಥದ್ದು ಯಾವ ಸಾಹಿತ್ಯದಲ್ಲಿದೆ ಅಂತ ಹೇಳಿದೆ? ಚಂಪು ಸಾಹಿತ್ಯ. ಚಂಪು ಸಾಹಿತ್ಯದಲ್ಲಿ ಇರುವಂತಹ ಒಂದು ಪದ್ಯ ಭಾಗ ಇದು ನಿಮಗೆ ಕೊಟ್ಟಿರುವಂಥದ್ದು. ಕಾಣಿಸ್ತಾ ಇದೆಯಾ? ಚಂಪು ಸಾಹಿತ್ಯ. ಚಂಪು ಅಂತಂದ್ರೆ ಏನು? ಚಂಪು ಅಂತಂದರೆ ಸುಂದರವಾಗಿರುವಂಥದ್ದು, ಮನೋಹರವಾಗಿರುವಂಥದ್ದು ಅನ್ನುವಂತಹ ಒಂದು ಅರ್ಥವನ್ನು ಕೊಡುತ್ತೆ. ಚಂಪು ಇದೊಂದು ಬರೆಯುವಂತಹ ಶೈಲಿಗೆ ಸಂಬಂಧಿಸಿದಂತಹ ಒಂದು ಪರಿಭಾಷೆ ಅಂತ ಹೇಳ್ಬೋದು. ಇದು ಭಾರತೀಯ ಭಾಷೆಗಳಲ್ಲಿ ಪ್ರಾಚೀನವಾದಂತಹ, ಪ್ರಸಿದ್ಧವಾದಂತಹ ಹಾಗೂ ವಿಶಿಷ್ಟವಾದಂತಹ ಒಂದು ಕಾವ್ಯ ಪ್ರಕಾರ ಇದು. ಕನ್ನಡದ ಆರಂಭದ ಬಹುತೇಕ ಕವಿಗಳು ಇದನ್ನು ಯಶಸ್ವಿಯಾಗಿ ಬಳಸಿದ್ದಾರೆ. ಅಂದರೆ ಹಿಂದಿನ ಹಲವಾರು ಕವಿಗಳು ಈ ಒಂದು ಚಂಪು ಕಾ ಸಾಹಿತ್ಯವನ್ನು ಬಳಸಿಕೊಂಡು ಕಾವ್ಯ ಒಂದು ರಚನೆಯನ್ನು ಮಾಡಿದ್ದಾರೆ. ಚಂಪು ಪ್ರಧಾನವಾಗಿ ಪದ್ಯ ಮತ್ತು ಗದ್ಯ ಇವುಗಳಿಂದ ಕೂಡಿರುವಂಥದ್ದು.
ಇವು ಏನನ್ನ ಒಳಗೊಂಡಿರತ್ತೆ ಅಂತಂದರೆ ವಸ್ತುಲೌಕಿಕ, ಧಾರ್ಮಿಕ, ಐತಿಹಾಸಿಕ ಇವೆಲ್ಲ ಮೂರು ಸಂಗತಿಗಳ ಮಿಶ್ರಣವೂ ಇದಾಗಿರತ್ತೆ. ಅಂದರೆ ರಾಮಾಯಣ, ಮಹಾಭಾರತ, ವೈದಿಕ ಜೈನ ಪುರಾಣ, ಕಲ್ಪಿತ ಕಥಾವಸ್ತುಗಳಂತಹ ಕಾವ್ಯಗಳು, ಐತಿಹಾಸಿಕ ವೃತ್ತಾಂತಗಳು ಚಂಪು ಸಾಹಿತ್ಯದ ಪ್ರಮುಖವಾದಂಥ ವಸ್ತುಗಳು ಅಂತ ಹೇಳ್ಬೋದು. ಇದರಲ್ಲಿ ಉದಾತ್ತ ನಾಯಕನ ಒಂದು ನಿರ್ಮಾಣ, ನಾಯಕ ಪ್ರತಿನಾಯಕರ ಒಂದು ಸಂಘರ್ಷ, ಮತಪ್ರಸಾರ, ತತ್ವಪ್ರಸಾರ, ಧಾರ್ಮಿಕ ಕಥನ, ಮನರಂಜನೆ ಈ ಕಾವ್ಯಗಳಲ್ಲಿ ಕಂಡುಬರುವಂಥದ್ದು. ಇದರಲ್ಲಿ ಕತೆಗಿಂತಲೂ ವರ್ಣನೆ, ರಸಭಾವ, ಶಬ್ದಾರ್ಥ, ಅಲಂಕಾರಗಳಿಗೆ ಈ ಒಂದು ಕಾವ್ಯದಲ್ಲಿ ವಿಶೇಷವಾದಂಥ ಒಂದು ಪ್ರಾಶಸ್ತ್ಯವನ್ನು ಕೊಡ್ಬೋದು. ಕನ್ನಡ ಮತ್ತು ಸಂಸ್ಕೃತ ಬೆರೆತಂತಹ ಒಂದು ಶೈಲಿ, ಅಲಂಕಾರಿಕ ಪದ ರಚನೆಯನ್ನು ನಾವು ಈ ಒಂದು ಸಾಹಿತ್ಯದಲ್ಲಿ ನಾವು ಕಾಣುತ್ತೇವೆ. ಅಂದರೆ ನಾನು ಮೊದಲು ಹೇಳಿದಾಗೆ ಈ ಕಾವ್ಯಗಳಲ್ಲಿ, ಚಂಪು ಕಾವ್ಯಗಳಲ್ಲಿ ಗದ್ಯ ಮತ್ತು ಪದ್ಯ ಎರಡು ಮಿಶ್ರಿತವಾಗಿರುವಂಥದ್ದು ಅಂತ ಹೇಳಿದೆ. ಅಂದರೆ ಅಂದರೆ ಈ ಎರಡೂ ಮಿಶ್ರಿತವಾಗಿರುವಂಥದ್ದನ್ನು ನಾವು ಚಂಪು ಸಾಹಿತ್ಯ ಅಂತ ಹೇಳಿ ಕರಿತೇವೆ. ಆದರೆ ಇದರಲ್ಲಿ ಗದ್ಯಕ್ಕಿಂತಲೂ ಪದ್ಯ ಭಾಗವೇ ಜಾಸ್ತಿ ಆಗಿರುತ್ತೆ ಚಂಪು ಸಾಹಿತ್ಯದಲ್ಲಿ. ಆದರೆ ಪದ್ಯ ಇಂತಿಷ್ಟೇ ಇರಬೇಕು, ಗದ್ಯ ಇಂತಿಷ್ಟೇ ಇರಬೇಕು ಅನ್ನುವಂಥ ಯಾವುದೇ ರೀತಿಯಾದಂಥ ಒಂದು ನಿಯಮ ಇಲ್ಲ. ಆದರೆ ಇದರಲ್ಲಿ ವರ್ಣನೆ, ಇತಿವೃತ್ತ, ಕಥೆಯ ಓಟಕ್ಕೆ ಅಗತ್ಯವಾದಂಥ ಅಂಶ ಗದ್ಯ ಭಾಗದಲ್ಲಿ ಗದ್ಯದಲ್ಲಿರುತ್ತೆ. ಈ ಕಾವ್ಯದಲ್ಲಿ ಇಡೀ ಕಥೆಯನ್ನು ಆಶ್ವಾಸಗಳಾಗಿ ವಿಂಗಡಿಸ್ತಾರೆ. ಇದರಲ್ಲಿ ಆರು ವರ್ಣವೃತ್ತಗಳು ಹೆಚ್ಚಾಗಿ ಬಳಕೆಯಾಗತ್ತೆ. ತ್ರಿಪದಿ, ಅಕ್ಕರ, ರಗಳೆ ಅಲ್ಲಲ್ಲಿ ಪ್ರಯೋಗಗೊಳ್ತಾ ಹೋಗ್ತವೆ. ಕಂದ ಪದ್ಯಗಳಿಂದ ಕೂಡಿರ್ತವೆ. ಧರ್ಮ ಮತ್ತು ಕಾವ್ಯಧರ್ಮಗಳೆರಡನ್ನ ಒಟ್ಟಿಗೆ ಅಭಿವ್ಯಕ್ತಿಸಿದಂತಹ ಪ್ರಾಚೀನ ಕನ್ನಡ ಕವಿಗಳ ಪ್ರತಿಭಾಶಕ್ತಿಗೆ ದ್ಯೋತಕವಾಗಿ ಈ ಚಂಪು ಪ್ರಕಾರ ಇಂದಿಗೂ ಅಭ್ಯಾಸ ಯೋಗ್ಯವಾಗಿದೆ ಅಂತ ಹೇಳ್ಬೋದು ನಾವು. ಕನ್ನಡದ ಪ್ರಾಚೀನ ಕಾಲದಲ್ಲಿ ಚಂಪು ಸಾಹಿತ್ಯ ರಚಿತವಾಗಿರಬಹುದು ಅಂತ ಹೇಳಿದ್ನಲ್ಲ. ಹಿಂದಿನಿಂದಲೂ ಕೂಡ ಅನೇಕ ಕವಿಗಳು ಈ ಒಂದು ಚಂಪು ಸಾಹಿತ್ಯವನ್ನು ಬರಿತಾನೇ ಬಂದಿದ್ದಾರೆ. ಆದರೆ ಅದಾವುದು ನಮಗೆ ದೊರೆತಿಲ್ಲ. ಹಿಂದಿನ ಕವಿಗಳು, ಪಂಪನಿಗಿಂತಲೂ ಹಿಂದಿನ ಕವಿಗಳು ಬರೆದಿರುವಂಥ ಯಾವುದೇ ಒಂದು ಚಂಪು ಸಾಹಿತ್ಯ ನಮಗೆ ಓದುಗರಿಗೆ ಲಭ್ಯ ಇಲ್ಲ. ದೊರೆತಿರುವಂತಹ ಕಾವ್ಯ ಕೃತಿಗಳಲ್ಲಿ ಹತ್ತನೇ ಶತಮಾನದಲ್ಲಿದ್ದಂತಹ ಪಂಪನ ಕೃತಿಯೇ ನಮಗೆ ಓದಲಿಕ್ಕೆ ಲಭ್ಯವಾಗಿರುವಂತಹ ಒಂದು ಕೃತಿಗಳು ಅಂತ ಹೇಳ್ಬೋದು. ಅಂದರೆ ಅವನು ಬರೆದಿರುವಂತಹ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅನ್ನುವಂಥ ಚಂಪು ಸಾಹಿತ್ಯದಲ್ಲಿ ಬರೆದಿರುವಂಥ ಒಂದು ಈ ಕೃತಿ ನಮಗೆ ಓದುಗರಿಗೆ ಲಭ್ಯವಿರುವಂಥದ್ದು. ಅವನ ನಂತರ ಬಂದಂಥ ಕವಿಗಳು ರನ್ನ ಇರ್ಬೋದು, ನಾಗಚಂದ್ರ ಇರ್ಬೋದು, ಪೊನ್ನ ಇರ್ಬೋದು, ಇವರೆಲ್ಲರೂ ಪಂಪನ ನಂತರ ಬಂದಂತಹ ಕವಿಗಳು. ಅದಕ್ಕಾಗಿ ನಾವು ಪಂಪನಿಗೆ ಆದಿಕವಿ ಅಂತ ಹೇಳಿ ಕರೀತೇವೆ. ಅಂದರೆ ಹತ್ತನೇ ಶತಮಾನದಲ್ಲಿರುವಂಥ ಒಬ್ಬ ಕವಿ, ಅಲ್ಲಿಂದಲೇ ಈ ಒಂದು ಹಳಗನ್ನಡ ಸಾಹಿತ್ಯ ಅನ್ನೋದು ಪ್ರಾರಂಭವಾಯಿತು ಅಂತ ಹೇಳ್ಬೋದು. ಅಂದರೆ ಈ ಪೂರ್ವ ಪ್ರಾಚೀನ ಸಾಹಿತ್ಯದಲ್ಲಿ ಬರೆದಿರುವಂತಹ ಒಂದು ಕೃತಿಗಳು ನಮಗೆ ಲಭ್ಯ ಇಲ್ಲ. ಆ ನಂತರ ಉಟ್ಕೊಂಡಿರುವಂಥ ಪ್ರಾಚೀನ ಸಾಹಿತ್ಯ ಅಂದರೆ ಆ ಪ್ರಾಚೀನ ಸಾಹಿತ್ಯದಲ್ಲಿ ಬರುವಂಥದ್ದು ಯಾವುದು? ಹಳಗನ್ನಡ ಸಾಹಿತ್ಯ. ಅದಾದ ನಂತರ ಸುಮಾರು ಹನ್ ಹನ್ನೊಂದನೇ ಶತಮಾನದ ಉತ್ತರಾರ್ಧದ ತನಕವೂ ಕೂಡ ಈ ಒಂದು ಪ್ರಾಚೀನ ಸಾಹಿತ್ಯವಿರುತ್ತೆ, ಹಳಗನ್ನಡ ಸಾಹಿತ್ಯ. ಆ ನಂತರ ಮಧ್ಯಕಾಲೀನ ಸಾಹಿತ್ಯ ಅಂತ ಹೇಳ್ತೇವೆ. ಅಂದರೆ ಹನ್ನೊಂದನೇ ಶತಮಾನದ ಉತ್ತರಾರ್ಧದ ತನಕ ಈ ಒಂದು ಮಧ್ಯಕಾಲೀನ ಸಾಹಿತ್ಯ ಅಂತ ಹೇಳ್ತೇವೆ ನಾವು. ಅಂದರೆ ಅದರಲ್ಲಿ ಬರುವಂಥದ್ದು ಯಾವುದು? ನಡುಗನ್ನಡ ಭಾಷೆ. ನಾವೇನು ವಚನ ಸಾಹಿತ್ಯ ಎಲ್ಲ ಏನು ಹೇಳ್ತೇವಲ್ವಾ, ತ್ರಿಪದಿ, ಇವೆಲ್ಲ ನಡುಗನ್ನಡ ಸಾಹಿತ್ಯ. ಅಂದರೆ ಓದುಗರಿಗೆ ಹಳಗನ್ನಡದಿಂದ ನಡುಗನ್ನಡಕ್ಕೆ ಸುಲಭವಾಗಿಸಿದರು, ಅಂದರೆ ಓದುಗರಿಗೆ ಇನ್ನೂ ಸುಲಭಗೊಳಿಸಿದರು. ಆ ನಡುಗನ್ನಡದ ನಂತರ ಅಂದರೆ ಮುದ್ದಣ್ಣ ಮಹಾಕವಿಯ ನಂತರ ಆಧುನಿಕ ಸಾಹಿತ್ಯ ಅನ್ನೋದು ಹುಟ್ಟುಕೊಂಡಿತು. ಅಲ್ಲಿ ಬರುವಂಥದ್ದು ಯಾವುದು? ಹೊಸಗನ್ನಡ ಪದ್ಯ, ಹೊಸಗನ್ನಡ ಭಾಷೆ. ಆ ಹೊಸಗನ್ನಡ ಸಾಹಿತ್ಯ ಏನಾಯಿತು? ಓದುಗರಿಗೆ ಇನ್ನೂ ಸುಲಭವಾಯಿತು. ಪ್ರಾಚೀನ ಅಂದರೆ ಹಳಗನ್ನಡದಿಂದ ನಡುಗನ್ನಡ, ನಡುಗನ್ನಡದಿಂದ ಹೊಸಗನ್ನಡ, ಓದುಗರಿಗೆ ಬಹಳ ಸುಲಭವಾಗಿಸಿ ಕೊಟ್ಟಿದೆ ಈಗಿನ ಆಧುನಿಕ ಸಾಹಿತ್ಯ. ಅಂದರೆ ಪಂಪನಿಂದ ಆದಿಯಾಗಿ ಮೊದಲುಗೊಂಡು ಈ ಒಂದು ಸಾಹಿತ್ಯ, ಪ್ರಾಚೀನ ಸಾಹಿತ್ಯ ಹುಟ್ಟುಕೊಡ್ತು. ಅದಕ್ಕಾಗಿ ಅವನನ್ನು ನಾವು ಆದಿಕವಿ ಅಂಥೇಳಿ ಕರಿತೇವೆ. ಅದಾದ ನಂತರ ರನ್ನ ಬರೆದಿರುವಂತಹ ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ, ಇವೆಲ್ಲ ಕಾವ್ಯಗಳು ಚಂಪು ಕಾವ್ಯದಲ್ಲಿ ಬರೆದಿರುವಂಥ. ನಂತರ ಪೊನ್ನನ ಭುವನೈಕ್ಯ ರಾಮಾಭ್ಯುದಯಂ ಹಾಗೂ ಶಾಂತಿ ಪುರಾಣ ಅನ್ನುವಂಥ ಕಾವ್ಯವನ್ನು ರಚಿಸ್ತಾನೆ. ನಂತರ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ, ಮಲ್ಲಿನಾಥ ಪುರಾಣ ಇವೆಲ್ಲ ಕೃತಿಯನ್ನು ರಚಿಸ್ತಾನೆ. ಇಂಥ ಹಲವಾರು ಕೃತಿಗಳು ಚಂಪು ಸಾಹಿತ್ಯದಲ್ಲಿ ಬಂದಿರುವಂತಹ ಒಂದು ಕೃತಿ ಅಂತ ಹೇಳ್ಬೋದು. ಹೀಗೆ ಚಂಪುವಿನಲ್ಲಿ ಹಲವಾರು ಕೃತಿಗಳು ರಚಿತವಾಗ್ತಾ ಹೋಗ್ತವೆ. ಅಂದರೆ ಚಂಪು ಸಾಹಿತ್ಯದ ಬಗ್ಗೆ ಇಷ್ಟು ಸಾಕು ಅಂದ್ಕೊಳ್ತೇನೆ ನಿಮಗೆ.
ಯಾಕಂದರೆ ನಿಮಗೆ ನಾನು ಯಾಕೆ ಇಷ್ಟೆಲ್ಲ ಹೇಳಿದೆ ಅಂತಂದರೆ, ಚಂಪು ಸಾಹಿತ್ಯ ಕೆಲವೊಮ್ಮೆ ನಿಮಗೆ ಟಿಪ್ಪಣಿಯಲ್ಲಿ ಅದನ್ನು ಕೇಳ್ತಾರೆ. ಎರಡು ಅಂಕದ ಒಂದು ಟಿಪ್ಪಣಿ ಇರುತ್ತೆ, ಆ ಟಿಪ್ಪಣಿಯಲ್ಲಿ ನೀವು ಬರಿಬೇಕಾಗತ್ತೆ. ಆ ಕಾರಣಕ್ಕಾಗಿ ನಿಮಗೆ ಚಂಪು ಸಾಹಿತ್ಯದ ಕುರಿತಾಗಿ ನಿಮಗೆ ವಿವರಣೆಯನ್ನು ನೀಡಿದ್ದೇನೆ. ಚಂಪು ಸಾಹಿತ್ಯದ ಬಗ್ಗೆ ಇಷ್ಟು ಸಾಕು. ಈಗ ನಾವು ಕವಿಯ ಪರಿಚಯಕ್ಕೆ ಬರೋದಾದರೆ, ಈ ಒಂದು ಪದ್ಯವನ್ನು ಬರೆದಿರುವಂಥವನು ಯಾರೋ? ಯಾವ ಪದ್ಯ ಅದು? ಪೊಸಯಿಸಿದಳಾಕೆ ನಾಟ್ಯಾಗಮಮಂ. ಆ ಒಂದು ಪದ್ಯ ಬರೆದಿರುವಂಥ ಪಂಪ ಮಹಾಕವಿಯ ಒಂದು ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಪಂಪ ಮಹಾಕವಿ ಎಲ್ಲರಿಗೂ ಚಿರಪರಿಚಿತವಾಗಿರುವಂಥ, ಈಗಾಗಲೇ ಹೇಳಿದ್ನಲ್ಲ ನಾನು, ಆದಿಕವಿ. ಅವನಿಂದಲೇ ಈ ಒಂದು ಪ್ರಾಚೀನ ಸಾಹಿತ್ಯ ಅನ್ನೋದು ಪ್ರಾರಂಭವಾಯಿತು ಅಂತ ಹೇಳ್ಬೋದು. ಈ ಮಹಾಕವಿ ಜನಿಸಿದ್ದು ಕ್ರಿಸ್ತಿಶಕ ಒಂಬೈನೂರ ಎರಡರಲ್ಲಿ. ಎಲ್ಲಿ? ಆತ ಅಣ್ಣಗೇರಿಯಲ್ಲಿ, ಅಂದರೆ ಗದಗ ಜಿಲ್ಲೆಯ ಅಣ್ಣಗೇರಿಯಲ್ಲಿ ಇವನು ಜನಿಸಿರಬಹುದು ಅಂಥೇಳಿ ತರ್ಕ ಮಾಡಲಾಗಿದೆ ನೋಡಿ. ಅಂದರೆ ಅವನ ಒಂದು ಜನನದ ಬಗ್ಗೆ ಎಲ್ಲೂ ನಿಖರವಾದಂಥ ಒಂದು ಮಾಹಿತಿ ಇಲ್ಲ. ಹಿಂದಿನ ಕವಿಗಳ ಕಾಲ ಇರಬಹುದು, ಅವರ ಒಂದು ಜನ್ಮಸ್ಥಳ ಇರಬಹುದು, ಅವರ ಬಗ್ಗೆ ಯಾವುದೇ ಆದಂತಹ ಒಂದು ನಿಖರವಾದಂತಹ ಮಾಹಿತಿ ಎಲ್ಲೂ ಸಿಗ್ತಾ ಇಲ್ಲ. ಅಂದರೆ ವಿದ್ವಾಂಸರ ಒಂದು ತರ್ಕದ ಮೇರೆಗೆ, ವಿಮರ್ಶೆಯ ಮೇರೆಗೆ ಇಂತಹ ಕಡೆಯಲ್ಲಿ ಹುಟ್ಟಿರಬಹುದು ಅನ್ನುವಂತಹ ಜಿಜ್ಞಾಸೆಗೆ ಬಂದು ನಮ್ಮ ಪಠ್ಯದಲ್ಲಿ ಕೊಟ್ಟಿರುವಂಥದ್ದನ್ನು ನಾವೇನು ಇಟ್ಕೊಳ್ಬೇಕಾಗತ್ತೆ ಈಗ. ಅದಕ್ಕಾಗಿ ಪಂಪ ಗದಗ ಜಿಲ್ಲೆಯ ಅಣ್ಣಗೇರಿಯಲ್ಲಿ ಜನಿಸಿರಬಹುದು ಅನ್ನುವಂಥದ್ದು. ಪಂಪನ ಪೂರ್ವಜರು ಆಂಧ್ರ ಪ್ರದೇಶದ ವೆಂಗಿ ಮಂಡಳದ ವೆಂಗಿ ಪಳುವಿಗೆ ಸೇರಿದಂಥವರು. ಅಂದರೆ ಈ ಕವಿಗಳ ಕೃತಿಯಲ್ಲಿ ಕೆಲವೊಂದು ಕಡೆ ಅವರ ಜನ್ಮಸ್ಥಳ, ಅವರ ತಂದೆ ತಾಯಿಗಳ ಕುರಿತಾಗಿ ಇವನ್ನೆಲ್ಲ ಬರೆದಿಡ್ತಾರೆ. ಅದರಿಂದ ಈಗ ಈಗಿನ ಕವಿಗಳು, ವಿದ್ವಾಂಸರು ಏನು ಮಾಡ್ತಾರೆ, ಅದನ್ನೇ ಇಟ್ಟುಕೊಂಡು ಈ ಕವಿ ಇಂತಹ ಕಡೆಯವನಿರಬಹುದು ಅನ್ನೋದನ್ನು ಸ್ಪಷ್ಟಪಡಿಸ್ತಾರೆ. ಅದೇ ರೀತಿಯಾಗಿ ಪಂಪನ ಪೂರ್ವಜರು ಆಂಧ್ರ ಪ್ರದೇಶದ ವೆಂಗಿ ಮಂಡಲದ ವೆಂಗುಪಳುವಿಗೆ ಸೇರಿದಂಥವರು. ತಂದೆ ಭೀಮಪ್ಪಯ್ಯ, ಅಬ್ಬಣಬ್ಬೆ ಈತನ ತಾಯಿ. ಇವಳು ಅಣ್ಣಗೇರಿಯ ಜೋಯಿಸ ಸಿಂಗನ ಮೊಮ್ಮಗಳಾಗಿರುವಂಥವಳು. ಪಂಪನಿಗೆ ಒಬ್ಬ ತಮ್ಮನೂ ಕೂಡ ಇರ್ತಾನೆ, ಜಿನವಲ್ಲಭ ಅನ್ನುವಂತಹ ಒಬ್ಬ ತಮ್ಮನಿರ್ತಾನೆ. ದೇವೇಂದ್ರ ಮುನೀಂದ್ರರೆಂಬ ಯತಿಗಳು, ಅಂದರೆ ಪಂಪನ ಗುರುಗಳು ಅಂತ ಹೇಳ್ಬೋದು. ಈತ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದರಿಂದ ಕೃತಿಯನ್ನು ರಚಿಸಲಿಕ್ಕೆ ಪ್ರಾರಂಭ ಮಾಡಿದ ಅಂತ ಹೇಳ್ಬೋದು.
ಇವರು ಚಾಲುಕ್ಯರ ಸಾಮಂತನಾದಂತಹ ಎರಡನೆಯ ಅರಿಕೇಸರಿಯ ಒಂದು ಆಶ್ರಯದಲ್ಲಿ ಇದ್ದುಕೊಂಡು ತನ್ನ ಕಾವ್ಯವನ್ನು ರಚನೆ ಮಾಡ್ತಾನೆ. ಅಂದರೆ ಹಿಂದಿನ ಎಲ್ಲ ಕವಿಗಳು ಒಬ್ಬೊಬ್ಬರ ಆಶ್ರಯದಲ್ಲಿ ಇದ್ದುಕೊಂಡು ತಮ್ಮ ಕಾವ್ಯವನ್ನು ರಚನೆಯನ್ನು ಮಾಡ್ತಾರೆ. ಪಂಪ ತನ್ನ ಆಕಾರ, ಗುಣ, ಸ್ವಭಾವಗಳನ್ನು ಕುರಿತು ವಿವರವಾಗಿ ಹೇಳ್ಕೊಂಡಿದ್ದಾನೆ. ಯಾವುದರಲ್ಲಿ? ತನ್ನ ಕೃತಿಯಲ್ಲಿ. ಇವನಿಗೆ ಕನ್ನಡ ನಾಡು ನುಡಿ ಎಂದರೆ ಪಂಪನಿಗೆ ಎಲ್ಲಿಲ್ಲದ ಪ್ರೀತಿ, ಅಪಾರವಾದಂತಹ ಪ್ರೀತಿ. ಇವನು ತನ್ನ ಕೃತಿಯಲ್ಲಿ ಕನ್ನಡದ ನೆಲ, ಜಲ, ಸಂಸ್ಕೃತಿಯನ್ನ ಮೈಮರೆತು ವರ್ಣಿಸ್ತಾನೆ. ಅದು ಸಾಲದು ಅನ್ನುವಂತಹ ರೀತಿಯಲ್ಲಿ ನೋಡಿ ಅವನ ವರ್ಣನೆ ನೋಡಿ ಯಾವ ರೀತಿಯಾಗಿದೆ ಅಂತಂದರೆ, ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್ ಎಂದು ಹಂಬಲಿಸ್ತಾನೆ. ಅಂದರೆ ಅವನು ಬರೆದಿರೋದನ್ನು ನೋಡಿದರೆ ನಾವು ಪಂಪ ತನ್ನ ಬಾಲ್ಯದ ದಿನಗಳನ್ನು ಬನವಾಸಿಯಲ್ಲಿ ಕಳೆದಿರಬಹುದು ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತದೆ. ಯಾಕೆ ಅಂತಂದರೆ ತಾನು ಇನ್ನೊಮ್ಮೆ ಜನಿಸಿದರೆ ಈ ಬನವಾಸಿ ದೇಶದಲ್ಲಿಯೇ ಜನಿಸ್ತೇನೆ ಅಂತೇಳಿ ಹೇಳುವಂತಹ ರೀತಿಯನ್ನು ನೋಡಿದರೆ ಅವನಿಗೆ ಆ ಒಂದು ಬನವಾಸಿ ದೇಶದ ಬಗ್ಗೆ ಎಷ್ಟು ಒಂದು ಹೆಮ್ಮೆ, ಪ್ರೀತಿ ಇತ್ತು ಅನ್ನೋದು ಈ ಮೂಲಕವಾಗಿ ಗೊತ್ತಾಗತ್ತೆ. ಪಂಪ ಒಬ್ಬ ಅಸಾಧಾರಣವಾದಂಥ, ಪ್ರಚಂಡ ಬಹುಮುಖವಾದಂಥ ಒಬ್ಬ ಪ್ರತಿಭಾಶಾಲಿ ಅಂತ ಹೇಳ್ಬೋದು. ಎಷ್ಟರ ಮಟ್ಟಿಗೆ ಅಂದರೆ ಅವನ ಕುರಿತಾಗಿ ನಾಗರಾಜ ಕವಿ ಒಂದು ಕಡೆ ಹೇಳ್ತಾನೆ, ಪಸರಿಪ ಕನ್ನಡ ಕೊಡೆಯ ನೋರ್ವನೇ ಸತ್ಕವಿ ಪಂಪನಾವಗಂ. ಅಂದರೆ ಇಂಥ ಹಬ್ತಾ ಇರುವಂಥ ಈ ಒಂದು ಕನ್ನಡಕ್ಕೆ ಓರ್ವನೇ ಸತ್ಕವಿ. ಯಾರವನೋ? ಅವನೇ ಈ ಪಂಪ ಮಹಾಕವಿ ಅನ್ನೋದನ್ನು ಅವನು ತನ್ನ ಕೃತಿಯಲ್ಲಿ ಒಂದು ಕಡೆ ಹೇಳ್ಕೊಳ್ತಾನೆ. ಅಂದರೆ ಪಂಪ ಹೆಮ್ಮೆಯಿಂದ ತನ್ನ ಕುರಿತಾಗಿ ಹೇಳ್ಕೊಂಡಿರೋದು ಅವನ ಒಂದು ಪ್ರತಿಭಾ ಸಾಮರ್ಥ್ಯಕ್ಕೆ ಒಂದು ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಸಂಸ್ಕೃತ ಪ್ರಾಬಲ್ಯವಾಗಿದ್ದಂತಹ ಕಾಲದಲ್ಲಿ ಕಾವ್ಯ ರಚಿಸಲು ಮುಂದಾದದ್ದು ಮತ್ತು ಕನ್ನಡಕ್ಕೆ ಕಾವ್ಯ ಭಾಷೆಯ ಗೌರವವನ್ನು ತಂದಿತ್ತುದು ಪಂಪನ ಒಂದು ವಿಶೇಷ ಸಾಧನೆ. ಅಂದರೆ ಆಗಿನ ಕಾಲದಲ್ಲಿ ಸಂಸ್ಕೃತ ಪ್ರಾಬಲ್ಯವಾಗಿದ್ದಂಥ ಒಂದು ಕಾಲ, ಆಗಿನ ಕಾಲಕ್ಕೆ ಕನ್ನಡದಲ್ಲಿ ಬರೀಲಿಕ್ಕೆ ಪ್ರಾರಂಭ ಮಾಡಿದಂಥವನು ಅಂತಂದರೆ ಪಂಪ ಪಂಪಕವಿ. ಅದಕ್ಕಾಗಿ ಇದು ಪಂಪನ ಒಂದು ವಿಶೇಷ ಸಾಧನೆ ಅಂತ ಹೇಳ್ಬೋದು. ಸಂಸ್ಕೃತದಲ್ಲಿ ಕಾವ್ಯ ಬರೆದು ರಾಷ್ಟ್ರಕವಿಯಾಗುವ ಬದಲಾಗಿ ಪ್ರಾದೇಶಿಕ ಭಾಷೆ ಅಂದರೆ ಅನ್ನ ಕೊಟ್ಟಂಥ ಒಂದು ನುಡಿ, ಅದಕ್ಕಾಗಿ ಕನ್ನಡದಲ್ಲಿಯೇ ಬರೆದು ಅಮರ ಮಹಾಕವಿಯಾಗ್ತಾನೆ ಅವನು. ಬರಿಬಹುದಾಗಿತ್ತು ಅವನು ಬೇರೆ ಭಾಷೆಯಲ್ಲಿ, ಆದರೆ ಈ ಒಂದು ಪ್ರಾದೇಶಿಕ ಭಾಷೆಯಲ್ಲಿಯೇ ತಾನು ಬರಿಬೇಕು. ಕನ್ನಡದ ಬಗ್ಗೆ ಇದನ್ನು ನೋಡಿದರೆ ನಮಗೆ ಅವನಿಗೆ ಕನ್ನಡದ ಮೇಲೆ ಎಷ್ಟು ಒಂದು ಪ್ರೀತಿ, ಅಭಿಮಾನ, ಗೌರವ ಇತ್ತು ಅನ್ನೋದು ಇದರ ಮೂಲಕವಾಗಿ ನಮಗೆ ಗೊತ್ತಾಗತ್ತೆ ಮಕ್ಕಳ. ನೋಡಿ, ಈ ಕಾರಣಕ್ಕಾಗಿಯೇ ಪಂಪ ಆದಿಕವಿ, ಅಗ್ರಕವಿ, ನಾಡೋಜ ಎಲ್ಲ ಗೌರವಕ್ಕೆ ಪಾತ್ರನಾಗ್ತಾನೆ. ಈ ಎಲ್ಲ ಕಾರಣಕ್ಕಾಗಿ ಹಲವಾರು ಬಿರುದು ಕೂಡ ಅವನಿಗೆ ಬರುತ್ತೆ. ಏನದು? ಕವಿತ ಗುಣಾರ್ಣವ, ಸಂಸಾರ ಸಾರೋದಯ, ಸರಸ್ವತೀ ಮಣಿಹಾರ, ಎಲ್ಲ ಬಿರುದುಗಳು ಕೂಡ ಅವನದಾಗತ್ತೆ. ಈ ಪಂಪ ಮಹಾಕವಿ ಒಬ್ಬ ಸ್ವಾಭಿಮಾನಿ ಅಂತ ಹೇಳ್ಬೋದು ನಾವು. ಎಷ್ಟರ ಮಟ್ಟಿಗೆ ಸ್ವಾಭಿಮಾನಿ ಅಂತ ನೋಡಿ, ಪೆರರರಿವುದೇ ಪೆರರಿಂದ ಮಪ್ಪುದೇ ಎಂದು ಪ್ರಶ್ನಿಸುವಂಥ ಒಂದು ದಾಸ್ತಿ ಅವನಲ್ಲಿತ್ತು. ಅಂದರೆ ಬೇರೆಯವರಿಂದ ಏನಾಗಬೇಕು, ನಮಗೆ ನಾವೇ ಅನ್ನುವಂಥ ಒಬ್ಬ ಸ್ವಾಭಿಮಾನಿ ಕವಿ ಅಂತ ಹೇಳ್ಬೋದು ಅವನು. ಹಾಗೆ ಅಷ್ಟೇ ಅಲ್ಲ, ಅವನಿಗೆ ಸರಿ ಎನಿಸಿದ್ದನ್ನು ನೇರವಾಗಿ ಹೇಳುವಂಥ ಒಂದು ನಿರ್ಭಿಡೆಯ ಒಂದು ಸ್ವಭಾವವೂ ಕೂಡ ಅವನಲ್ಲಿ ಇತ್ತು ಅಂತ ಹೇಳ್ಬೋದು. ಅಂದರೆ ಆ ರೀತಿಯಲ್ಲಿ ನಿರ್ಭಿಡೆಯಿಂದ ಯಾರಿಗೂ ಅಂಜದೆ, ಯಾರಿಗೂ ಹೆದರದೆ ನೇರವಾಗಿ ಹೇಳುವಂಥವನು. ಇಂಥ ಒಬ್ಬ ಮಹಾಕವಿ, ಆದಿಕವಿಯಾದಂತಹ ಪಂಪ. ಇವನ ಕೃತಿಗಳು ಯಾವುದು ಅಂತೇಳಿ ನಾನು ಹೇಳಿದ್ದೇನೆ. ಯಾವುದು? ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ. ಇವು ಕನ್ನಡದ ಶ್ರೇಷ್ಠ ಮಹಾಕಾವ್ಯಗಳು ಅಂತ ಹೇಳ್ಬೋದು. ಇವು ಪಂಪನ ಸ್ವತಂತ್ರ ಕೃತಿಗಳೇ ಹೊರತು ಅನುವಾದವಲ್ಲ. ಒಟ್ಟಾರೆ ಹೇಳೋದಾದರೆ ಪ್ರತಿಭಾಶಕ್ತಿ, ಸಂಗ್ರಹ ಕುಶಲತೆ ಹಾಗೂ ಸ್ವಂತಿಕೆಯ ಗುಣಗಳಿಂದಾಗಿ ಪಂಪ ಕನ್ನಡದ ಮಹತ್ವದ ಕವಿಯಾಗ್ತಾನೆ. ಈ ಕಾರಣಕ್ಕಾಗಿಯೇ ಅವನ ನೆನಪಿಗೋಸುಗ ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಸೃಜನಶೀಲ ಕೃತಿಕಾರನಿಗೆ ಒಂದು ಪಂಪ ಪ್ರಶಸ್ತಿಯನ್ನ ನೀಡ್ತಾ ಬಂದಿದೆ. ಈಗಲೂ ಕೂಡ ಇದೆ ಇದು. ಅಂದರೆ ಅವನ ಒಂದು ದ್ಯೋತಕವಾಗಿ, ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಅಂಥ ಮಹಾಕವಿಯ ನೆನಪಿಗೋಸುಗ ಇಂದೂ ಕೂಡ ಆ ಒಂದು ಪಂಪ ಪ್ರಶಸ್ತಿಯನ್ನ ನೀಡ್ತಾ ಬಂದಿದ್ದಾರೆ. ಪಂಪನ ಪರಿಚಯ ಇಷ್ಟು ಸಾಕು ಅಂದ್ಕೊಳ್ತೇನೆ. ಈಗ ನಾವು ಪದ್ಯ ಭಾಗಕ್ಕೆ ಬರೋದಾದರೆ, ಪೊಸಯಿಸಿದಳಾಕೆ ನಾಟ್ಯಾಗಮಮಂ ಎಂಬ ಈ ಒಂದು ಭಾಗವನ್ನ ಪಂಪನ ಆದಿಪುರಾಣ ಕಾವ್ಯದ ಒಂಬತ್ತನೆಯ ಆಶ್ವಾಸದಿಂದ ಆಯ್ದುಕೊಳ್ಳಲಾಗತ್ತೆ. ಇದು ಏನು ಹೇಳುತ್ತೆ ಅಂತಂದರೆ, ಆದಿಪುರಾಣವು ಅಂದರೆ ಆದಿಪುರಾಣ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಹೇಳಿದ್ನಲ್ವಾ. ಈ ಆದಿಪುರಾಣ ಜೈನ ತೀರ್ಥಂಕರರಲ್ಲಿ ಮೊದಲಿಗನಾದಂತಹ ವೃಷಭದೇವನ ಜೀವನ ಚರಿತ್ರೆಯನ್ನು ಒಳಗೊಂಡಿರುವಂಥದ್ದು. ಅಂದರೆ ಇಪ್ಪತ್ನಾಲ್ಕು ಜನ ತೀರ್ಥಂಕರು ಬರ್ತಾರಲ್ವಾ, ಆ ಇಪ್ಪತ್ನಾಲ್ಕು ಜನ ತೀರ್ಥಂಕರರಲ್ಲಿ ಮೊದಲಿಗನಾದಂತಹ ವೃಷಭದೇವನ ಜೀವನ ಚರಿತ್ರೆಯನ್ನ ಒಳಗೊಂಡಿರುವಂತಹ ಒಂದು ಕಾವ್ಯ ಅಂತ ಹೇಳ್ಬೋದು. ಸಂಸ್ಕೃತದಲ್ಲಿ ಇರುವಂತಹ ಜಿನಸೇನಾಚಾರ್ಯರ ಪೂರ್ವ ಪುರಾಣದ ನೆರವಿನಿಂದ ಪಂಪ ಈ ಕೃತಿಯನ್ನ ಕನ್ನಡದಲ್ಲಿ ರಚಿಸ್ತಾನೆ.
ಇದರಲ್ಲಿ ಏನಿದೆ? ಆದಿನಾಥನ ಜನ್ಮಾಂತರಗಳ ಒಂದು ಕತೆ ಇದೆ ಅಂತ ಹೇಳ್ಬೋದು. ಈ ಆದಿಪುರಾಣದಲ್ಲಿ ಏನಿದೆ? ಆದಿನಾಥನ ಜನ್ಮಾಂತರಗಳ ಒಂದು ಕಥೆ ಇದೆ. ಅಷ್ಟೇ ಅಲ್ಲ, ಅವನ ಮಕ್ಕಳಾದಂಥ ಭರತ ಬಾಹುಬಲಿಯರ ಕಥೆಯೂ ಕೂಡ ಇದರಲ್ಲಿದೆ. ಹಾಗಾದ್ರೆ ಏನು ಹೇಳುತ್ತೆ ಈ ಒಂದು ಕಥಾಭಾಗ ನೋಡಿ. ಅಂದರೆ ಇತ್ತೀಚಿನ ಒಂದು ದಿನದಲ್ಲಿ ನಾವು ನೋಡಬಹುದು, ಆಧುನಿಕ ಕಾಲದ ವ್ಯಕ್ತಿ ಭೋಗ ಸಂಸ್ಕೃತಿಯನ್ನೇ ನಿಜ ಅಂತ ಹೇಳಿ ಭ್ರಮಿಸಿಕೊಂಡು ಬದುಕ್ತಾ ಇದ್ದಾನೆ. ಆದರೆ ಈ ಭೌತಿಕ ವಸ್ತುಗಳು ಸತ್ಯ ಅಲ್ಲ ಅನ್ನೋದನ್ನು ತೋರಿಸೋದೇ ಈ ಒಂದು ಕಾವ್ಯದ ಒಂದು ಮೂಲ ಆಶಯ ಅಂತ ಹೇಳ್ಬೋದು ನಾವು. ಏನನ್ನೇ ಹೇಳಲಿಕ್ಕೆ ಹೊರಟಿದ್ದಾನೆ ಅಂತಂದರೆ, ಇದು ಯಾವುದು ಶಾಶ್ವತ ಅಲ್ಲ. ಯಾವುದು? ದೇಹ, ರೂಪ, ವೈಭವ, ಯೌವನ, ಹಣ, ಸೌಭಾಗ್ಯ, ಆಯಸ್ಸು ಮುಂತಾದವೆಲ್ಲ ಏನೋ ಕ್ಷಣ ಮಾತ್ರದ ಕಡು ಮಿಂಚಿನಂತೆ ಹೊಳೆದು ಮಾಯವಾಗುವಂಥದ್ದು. ಆದ ಕಾರಣ ಮನುಷ್ಯ ಬದುಕಿನ ಕ್ಷಣ ಭಂಗುರತೆಯನ್ನು ಮೀರಿ ಸನ್ಮಾರ್ಗದತ್ತ ಸಾಗಬೇಕು. ಅಷ್ಟೇ ಅಲ್ಲ, ಪ್ರಾಚೀನ ಸಂಗೀತ, ತಾಳ, ಲಯ, ನೃತ್ಯ, ರಸ, ಭಾವ ಮುಂತಾದ ಕಲಾ ಪ್ರಕಾರಗಳನ್ನು ಈ ಮೂಲಕವಾಗಿ ಪಂಪ ಪರಿಚಯಿಸಲಿಕ್ಕೆ ಹೊರಟಿದ್ದಾನೆ. ಈ ಒಂದು ಕಾವ್ಯ ಭಾಗ ಆತನ ಪ್ರಚಂಡ ಪ್ರತಿಭೆಯ ಅಭಿವ್ಯಕ್ತಿ ಅಂತ ಹೇಳ್ಬೋದು. ಏನಿದೆ ಹಾಗಾದರೆ ಈ ಒಂದು ಪದ್ಯದಲ್ಲಿ? ಆದಿದೇವನ ರಾಜ್ಯಾಭಿಷೇಕವಾದ ನಂತರ ಅವನ ಅಂತರಂಗ ಪ್ರಜಾಹಿತದೊಳಗೆ ಮಗ್ನವಾಗಿರುತ್ತೆ. ಅಂದರೆ ಆದಿದೇವನ ಒಂದು ರಾಜ್ಯಾಭಿಷೇಕವನ್ನು ಮಾಡ್ತಾರೆ, ಆದ ನಂತರ ಅವನ ಅಂತರಂಗ ಎಲ್ಲ ಪ್ರಜೆಯ ಹಿತದಲ್ಲಿಯೇ ಮುಳುಗಿರತ್ತೆ. ಅಂದರೆ ಮುಂದೆ ಜಿನನಾಗುವಂತಹ ಈ ಆದಿದೇವನನ್ನು ಸಂತೋಷಪಡಿಸಬೇಕು ಅಂಥೇಳಿ ಇಂದ್ರದೇವ ಯೋಚನೆಯನ್ನು ಮಾಡ್ತಾನೆ. ಯಾಕೆಂದರೆ ಅವನು ಈ ಮುಂದೆ ಜಿನನಾಗುವಂಥವನು. ಜಿನನಾಗಬೇಕು ಅಂತಂದರೆ ಅವನಲ್ಲಿ ಏನೆಲ್ಲ ಸಾಮರ್ಥ್ಯ ಇರಬೇಕು ಅಂತಂದರೆ ಲೌಕಿಕ ಸುಖ ಭೋಗಗಳನ್ನು ತ್ಯಜಿಸಬೇಕು ಅವನು. ಅವನ್ನೆಲ್ಲ ತ್ಯಜಿಸಿದ ಅಂದರೆ ಮಾತ್ರ ಅವನು ಜಿನನಾಗಲಿಕ್ಕೆ ಸಾಧ್ಯ. ಅವನು ಜಿನನಾಗಬೇಕು ಅಂದರೆ ಎಲ್ಲ ವ್ಯಾಮೋಹವನ್ನು ತೊರೆದು ಅವನು ಬರಬೇಕಾಗತ್ತೆ. ಅದಕ್ಕಾಗಿ ಏನು ಮಾಡಿದ ಇಂದ್ರದೇವ, ಇವನನ್ನು ಸಂತೋಷ ಪಡಿಸ್ಬೇಕಂಥೇಳಿ ಅಯೋಧ್ಯೆಗೆ ಬರ್ತಾನೆ. ಆ ಒಂದು ಕಾರಣಕ್ಕಾಗಿ ಸಂಭ್ರಮಾಚರಣೆಯ ಒಂದು ನೆಪವನ್ನು ಇಟ್ಟುಕೊಂಡು ಇಂದ್ರ ಸಂಗೀತ, ನರ್ತನ ನಿಪುಣರನ್ನ ಕರೆದು ಆದಿದೇವನನ್ನ ಸಭೆಗೆ ಆಗಮಿಸಲಿಕ್ಕೆ ಭಿನ್ನಯಿಸಿಕೊಳ್ತಾ ಇದ್ದಾನೆ.
ಆ ಕಾರಣಕ್ಕಾಗಿ ಒಂದು ರಂಗಮಂಟಪವೂ ಕೂಡ ಸಿದ್ಧವಾಗ್ತಾ ಇದೆ. ಅಂದರೆ ಅಲ್ಲಿ ಆ ಒಂದು ರಂಗಮಂಟಪಕ್ಕೆ ಯಾರು ಆದಿದೇವನನ್ನ ಕರೆಸಬೇಕಾಗಿದೆ. ಅಲ್ಲೇ ಒಂದು ನಮ್ಮ ಜೀವನ ಕ್ಷಣಿಕ ಅನ್ನುವಂಥ ವಿಷಯ ಆದಿದೇವನಿಗೆ ಮನದಟ್ಟಾಗುವಂತೆ ಇಂದ್ರ ಈಗ ನೋಡ್ಬೇಕು ನೋಡ್ಕೊಳ್ಬೇಕಾಗಿದೆ. ಆ ಕಾರಣಕ್ಕಾಗಿ ಅವನನ್ನ ಆ ಒಂದು ರಂಗಮಂಟಪಕ್ಕೆ ಕರೆಸಬೇಕಾಗಿದೆ. ಯಾವ ರೀತಿಯಾಗಿ ಆ ರಂಗಮಂಟಪ ಸಿದ್ಧವಾಗಿದೆ, ಯಾರೆಲ್ಲ ಆ ಒಂದು ನೃತ್ಯಕೂಟಕ್ಕೆ ಆಗಮಿಸ್ತಾರೆ ಅನ್ನುವಂಥದ್ದು ಈ ಒಂದು ಪ್ರಸ್ತುತ ಒಂದು ಪದ್ಯಭಾಗ. ಈ ಸಭೆಯಲ್ಲಿ ಪ್ರದರ್ಶಿತವಾದಂತಹ ನೀರಾಂಜನೆಯ ಒಂದು ನೃತ್ಯ, ಅದರ ನಂತರದ ಪರಿಣಾಮ, ಇವೆಲ್ಲವನ್ನ ಒಳಗೊಂಡಿರುವಂಥದ್ದು. ಈ ಒಂದು ಸಭೆಗೆ ಯಾರ್ಯಾರು ಆಗಮಿಸ್ತಾರೆ, ಅಲ್ಲಿ ಬಂದ ನಂತರ ಅಲ್ಲಿ ಏನಾಗತ್ತೆ ಮುಂದೆ ಅನ್ನೋದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ.